ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ, ಆಯ್ತಾ? ನೋಡಿ, ಪುಟ್ಟಕ್ಕ ಕೂಡ ನನ್ನ ಜೊತೆ ಕೂತಿದ್ದಾಳೆ. ಇವತ್ತಿನ ಸ್ಪೆಷಲ್ ಏನು ಅಂತ ಕೇಳಿದ್ರೆ, ಎಲ್ಲರೂ ಜೊತೆಯಾಗಿ ಸೇರುವುದೇ ಇವತ್ತಿನ ವ್ಲಾಗಿನ ಸ್ಪೆಷಲ್, ಆಯ್ತಾ? ಮನೆ ಮಕ್ಕಳು, ಮನೆ ಅಳಿಯಂದ್ರು, ಮನೆ ಮಗಳಕ್ಕಳು, ಮನೆ ಅಳಿಯಂದ್ರು, ಹಾಗೆ ಪುಳ್ಯಕ್ಕಳು, ನನ್ನ ಅತ್ತೆ ಮಾವನ ಮತ್ತೆ ಮಗ ಸೊಸೆ ಹೇಗೂ ಇಲ್ಲ ಇರೋದಲ್ಲ, ಎಲ್ಲರೂ ಒಟ್ಟಿಗೆ ಸೇರುವುದೇ ಒಂದು ಇವತ್ತಿನ ವ್ಲಾಗಿನ ವಿಶೇಷ, ಆಯ್ತಾ? ಈಗಿನ ಕಾಲದಲ್ಲಿ ಕೂಡು ಕುಟುಂಬ ಅಂತ ನೋಡ್ಲಿಕ್ಕೆ ಸಿಗುದೇ ಅಪರೂಪ. ಸರಿ, ಕೂಡು ಕುಟುಂಬ ಇಲ್ಲದಿದ್ರೆ ಎಲ್ಲರೂ ಒಟ್ಟಿಗೆ ಸೇರುವುದೇ ಒಂದು ವಿಶೇಷ. ಏನಾದ್ರೂ ಕಾರ್ಯಕ್ರಮ ಇದ್ರೆ ಅಂತ ಆಗಿ ಹೋಗಿದೆ, ಅಂಥದ್ರಲ್ಲಿ ನಾವು ಆಗಾಗ ಒಟ್ಟಿಗೆ ಸೇರ್ತಾ ಇರ್ತೇವೆ, ಆಯ್ತಾ? ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರುವುದು ಒಂದು ಮನೆಯಲ್ಲಿ ಆದ್ರೆ, ಮತ್ತು ಎಲ್ಲರನ್ನು ಒಂದುಗೂಡಿಸುವ ಜಾಗ ಅಂತ ಹೇಳಿದ್ರೆ ಆಹಾರ, ಆಯ್ತಾ? ನಾವೆಂತ ಸ್ಪೆಷಲ್ ಮಾಡ್ತೇವೆ, ಆಗ ಎಲ್ಲರೂ ಒಟ್ಟಿಗೆ ಸೇರಿ ಅದನ್ನ ಆ ಮಾಡಿದಂತ ಆಹಾರವನ್ನ ಆಸ್ವಾದಿಸಿಕೊಂಡು ಊರ ಪಟ್ಟಾಂಗೆಲ್ಲ ಹೊಡೆದುಕೊಂಡು ಗಮ್ಮತ್ ಮಾಡ್ತೇವಲ್ಲ, ಅದುವೇ ನಿಜವಾದ ವಿಶೇಷ ಅಂತ ನನಗನ್ನಿಸುವುದಾಯ್ತಾ? ಏನ್ ಹೇಳ್ತೀರಾ? ಇಲ್ಲಿ ನೋಡಿ, ಪುಟ್ಟಕ್ಕ ಸೇಳೆ ಮಾಡ್ತಿದ್ದಾಳೆ. ಸೇಳೆ ಸುಬ್ಬಿಯಾಗಿ ಹೋಗಿದ್ದಾಳೆ. ಕ್ಯಾಮರಾ ಕಂಡ್ರೆ ಈಗ ಈ ತರ ಎಲ್ಲ ಸೇಳೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುದು ಅವಳಿಗೂ ಗೊತ್ತಾಗಿದೆ. ಯಾರಾದ್ರೂ ಕೇಳ್ಯಾರ, ಅಮ್ಮ ಮೊಬೈಲ್ ಹಿಡಿದ್ರೆ ಮಗಳಿಗೆ ಅಭ್ಯಾಸ ಆಗದೆ ಇದ್ದೀತಾ ಅಂತ. ಅಲ್ಲ ಅತ್ತೆ?
ಹೌದು.
ಇದು ಅಲ್ವಾ ಅಂತ ಹೇಳ, ಅಂಬೆಗೆ ಬಜೆಟ್ ಅಂತ ಹೇಳಿದಾಗ ಇರ್ಲಿ. ಮನೆ ಕೆಲಸಗಳೆಲ್ಲ ಆಗ್ತಾ ಉಂಟು. ಇವತ್ತು ಮಧ್ಯಾಹ್ನ ಊಟಕ್ಕೆ ಬಟಾಟೆ ಸಾಂಬಾರ್ ಹಾಗೆ ಬೀಟ್ರೂಟ್ ಪಲ್ಯ. ಬಟಾಟೆ ಸಾಂಬಾರಿಗೆ ಬಟಾಟೆಯನ್ನ ಕೊರೆದು ಕೊಟ್ಟಿದ್ದೇನೆ, ಅತ್ತೆ ಬೇಯಿಸ್ಲಿಕ್ಕಿಟ್ಟು ಸಾಂಬಾರಿಗೆ ಕಡ್ದು ಎಲ್ಲ ಆಯ್ತು. ಅದಾದ ನಂತರ ನಾನು ಪಾವ್ ಭಾಜಿ ಮಾಡಲಿಕ್ಕೆ ಎಲ್ಲ ತರಕಾರಿ ಅಂತ ಹೇಳಿದ್ರೆ ಬಟಾಟೆ, ಬೀಟ್ರೂಟ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಇದು 4 ಐಟಮನ್ನು ಒಂದು ಹದವಾದ ಸೈಜಿಗೆ ತುಂಡು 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 ಮಾಡಿ ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ತರಕಾರಿಯನ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಆಯ್ತಾ? ನಂತರ ಅದು ಬಾಜಿ ಮಾಡುವಾಗ, ಪಾವ್ ಬಾಜಿಯ ಬಾಜಿಯನ್ನು ಮಾಡುವಾಗ ಸುಲಭ ಆಗ್ತದೆ ಅಂತ ಹೇಳಿ ಯಾವ ಥರ ಮಾಡುದು ಅಂತ ಮುಂದೆ ತೋರಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಕುಕ್ಕರಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಕುಕ್ಕರಲ್ಲಿ ನಾನೀಗ ಹೇಳಿದ ಅಷ್ಟು ತರಕಾರಿನ ಒಂದು ದೊಡ್ಡ ಸ್ವಲ್ಪ ಹದವಾದ ಗಾತ್ರಕ್ಕೆ ಕತ್ತರಿಸಿಕೊಂಡು ಉಪ್ಪು ಹಾಕಿ 3 ವಿಷಲ್ ಹಾಕಿಸಿಕೊಂಡಿದ್ದೇನೆ, ಆಯ್ತಾ? ಬೀಟ್ರೋಟ್ ಪಲ್ಯ ಮಾಡಲಿಕ್ಕೆ ಇನ್ನು ಇದನ್ನು ಸಿಪ್ಪೆಲ್ಲ ತೆಗಿಬೇಕು. ಅದನ್ನು ನಾವು ತುರಿದು ಮಾಡೋದು ಆಯಿತು. ಮೂರನೇ ವಿಷಲ್ ಸಹ ಆಯಿತು. ಪಾವ್ ಬಾಜಿಗೆ ಇಟ್ಟಂಥ, ಬಾಜಿಗೆ ಇಟ್ಟಂಥ ತರಕಾರಿ ಇಲ್ಲಿ ನೋಡಿ ಎಷ್ಟು ಸಿಪ್ಪೆ ಅಂತ ಹೇಳಿ.
ಬಟಾಟೆ ಸಾಂಬಾರಿಗೆ ಕೊರ್ದದ್ರದ್ದು ಸಿಪ್ಪೆ, ಬಾಜಿಗೆ ಕೊರ್ದದ್ದು ಸಿಪ್ಪೆ, ಆಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ಎಲ್ಲದೂ ಉಂಟಾಯ್ತು ಅದರಲ್ಲಿ. ಈಗ ಇದನ್ನು ತುರಿಯೋದು ಫಸ್ಟಿಗೆ, ಪಲ್ಯಕ್ಕೆ ಏರ್ಪಾಡಾಗಬೇಕಲ್ಲ. ಆಮೇಲೆ ಏನು ಅಂತ ಹೇಳಿದರೆ, ಇವತ್ತು ನಮಗೆ ಬೆಳಗ್ಗೆ ಏಳುವಾಗಲೇ ಕರೆಂಟ್ ಇರಲಿಲ್ಲ, 10 ಗಂಟೆ ಕಳೆದಿದೆ ಆಯಿತಾ ಬರುವಾಗ. ಹಾಗಾಗಿ ಬಟ್ಟೆ ಒಗೆಯುವ ಕಾರ್ಯಕ್ರಮ ಸ್ವಲ್ಪ ನಿಧಾನವಾಗಿ ಸಾಗ್ತಾ ಉಂಟು. ಇಲ್ಲಿ ನೋಡಿ, ನಮ್ಮ ಸ್ವಿಚ್ ಬೋರ್ಡನ್ನು ಬಿಡಿಸಿ ಇಟ್ಟಿದ್ದಾರೆ. ಯಾಕೆ ಗೊತ್ತಾ? ಎಂಥ ಉಪದ್ರ, ಕಚ್ಚುವ ಇರುವೆ ಈ ಸಲ ಭಾರಿ ತುಂಬಿ ಹೋಗಿದೆ. ಈ ಸ್ವಿಚ್ ಬೋರ್ಡಿನ ಒಳಗೆ ಈ ಹೊಟ್ಟೆಯಲ್ಲಿ ಪ್ಲಗ್ ಪಾಯಿಂಟ್ ಒಳಗೆಲ್ಲ ಹೋಗಿ ಇಲ್ಲೆಲ್ಲ ಮಣ್ಣು ಎಳ್ದು ಹಾಕಿ ಬೇಕಾದಷ್ಟು ಕೀಟಲೆ ಕೊಟ್ಟಿದೆ. ಸೊ ನಿನ್ನೆ ಇದನ್ನೆಲ್ಲ ತೆಗ್ದಾಯಿತು. ಇದೊಂದು ಸ್ವಿಚ್ ಸ್ವಲ್ಪ ಲೂಸ್ ಉಂಟು, ಸ್ಪ್ರಿಂಗ್ ಹೋಗಿದೆ, ಹಾಗೆ ಸ್ವಿಚ್ ತಂದು ಹಾಕಲಿಕ್ಕೋಸ್ಕರ ಬಿಡಿಸಿ ಇಟ್ಟಿದ್ದಾರೆ. ನಾನು ಅತ್ತೆ ಆಪರೇಷನ್ ಅದನ್ನು ಮಾಡುವ ಕಾರಣ, ಅಂದರೆ ಆಪರೇಟ್ ಮಾಡುವ ಕಾರಣ, ಆಪರೇಷನ್ ಅಲ್ಲ ಮಾಡುವ ಕಾರಣ ಹಾಗೆ ಬಿಟ್ಟಿದ್ದೇವೆ, ತೊಂದರೆ ಇಲ್ಲ. ಸ್ವಿಚ್ ಹಾಕಿದ ನಂತರ ಕುತ್ತುವ ಅಂತ ಹೇಳಿ. ಸೊ ಈಗ ಮೊದಲು ಬೀಟ್ರೋಟನ್ನು ತುರಿದುಕೊಳ್ತೇನೆ, ಆಮೇಲೆ ನಾನು ನಿಮಗೆ ಪಾವ್ಭಾಜಿ ಮಾಡುವಾಗ ಸಿಗ್ತೇನೆ. ತರಕಾರಿ ಎಲ್ಲ ಬೆಂದು ವಿಷಿಲ್ ಕೂಡ ಹೋಗಿ ಆಯ್ತು, ಈಗ ಒಳ್ಳೆ ಬೆಂದಿದೆ. ಹಾಗೆ ಬೇಯಬೇಕಂತ ಎಂತಕ್ಕೆ ಅಂತ ಹೇಳಿದರೆ ಅದನ್ನು ಸ್ಮ್ಯಾಶ್ ಮಾಡುವಾಗ ಅದು ಚಂದ ಮೆತ್ತಗೆ ಮೆತ್ತಗೆ ಆಗಿ ಎಲ್ಲ ಹೋಳು ಹೋಳಾಗಿ ಗಸಿಯಾಗಿ ಸಿಗಬೇಕಲ್ಲ, ಹಾಗಾಗಿ ಈಗ ಇದನ್ನು ನಾನು ಫಸ್ಟಿಗೆ ಸ್ಮ್ಯಾಶ್ ಮಾಡಿ ಇಟ್ಕೊಳ್ತೇನೆ ಆಯಿತಾ. ಸ್ಮ್ಯಾಶ್ ಮಾಡಲಿಕ್ಕೆ ಒಂದು ದೊಡ್ಡ ತಟ್ಟೆ ತಗೊಂಡಿದ್ದೇನೆ, ಹಾಗೆ ಸ್ಮ್ಯಾಶರ್ ಕೂಡ ತಗೊಂಡಿದ್ದೇನೆ. ಇದು ಭಾರ್ಗವನ ಟೈಮಲ್ಲಿ, ಭಾರ್ಗವ ಹುಟ್ಟಿ 6 ತಿಂಗಳಾದ ನಂತರ ನಾನು ತಗೊಂಡದ್ದು, ಅವನಿಗೆ ಅನ್ನ ಸ್ಮ್ಯಾಶ್ ಮಾಡಲಿಕ್ಕೆ ಅಂತ ಹೇಳಿ. ಈಗ ಕೂಡ ಉಪಯೋಗಕ್ಕೆ ಬರ್ತಾ ಉಂಟು. ನೋಡಿ, ಚಂದ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೇನೆ ಆಯಿತಾ. ಹಾಗೆ ಇಲ್ಲಿ ನೀರನ್ನು ಸ್ವಲ್ಪ ತೆಗೆದಿಟ್ಟುಕೊಂಡಿದ್ದೇನೆ, ಇನ್ನು ಬೇಕಾಗ್ತದೆ ಅದು ಸೇರಿಸಲಿಕ್ಕೆ ಅಂಥೇಳಿ. ಇಲ್ಲಿ ನೋಡಿ, ನಾನಿಲ್ಲಿ ಬಂದು ವೀಡಿಯೋ ಮಾಡ್ತಿದ್ದೇನೆ ಅಂತ ಅವಳಿಗೆ ನಂಜೆತ್ತಿತ್ತು, ಅಜ್ಜಿ ಹತ್ರ ಇದ್ದಾಳೆ ನೋಡಿ. ಅವಳಿಗೆ ಈಗ ಶೀತ ಆಗಿದೆ, ಅಣ್ಣನ ಶೀತ ತಂಗಿಗೆ ಬಂದಿದೆ ಈಗ. ನಾನು ಟೊಮೆಟೊ ಮತ್ತು ಈರುಳ್ಳಿ ಕೊಚ್ಚಿಟ್ಟಿದ್ದೇನೆ. ನನ್ನ ಮಗಳು ನನಗೆ ಎಷ್ಟು ಉಪಕಾರ ಮಾಡ್ತಿದ್ದಾಳೆ ಇಲ್ಲಿ ನೋಡಿ. ಯಾವತ್ತೂ ನಾವು ಕೊಚ್ಚಿ ಆದ ನಂತರ ಇದನ್ನೆಲ್ಲ ಕ್ಲೀನ್ ಮಾಡಿ ಕೊಚ್ಚಿಟ್ಟದನ್ನು ಮಾತ್ರ ತೋರಿಸೋದಲ್ಲ, ಬ್ಯಾಕ್ಗ್ರೌಂಡಲ್ಲಿ ಈ ಥರ ಕೂಡ ಆಗ್ತಾ ಇರ್ತದೆ ಆಯಿತಾ. ನನ್ನದೊಂದು ವ್ಯವಸ್ಥೆಗೆ ಮಗಳು ಮಾಡಿದ ಅವ್ಯವಸ್ಥೆ ಇದು ನೋಡಿ ಇಲ್ಲಿ. ಆಯಿತಾ, ಬೆಳ್ಳುಳ್ಳಿ ಈರುಳ್ಳಿ ಸಿಪ್ಪೆ ಎಲ್ಲ ಮಿಕ್ಸ್ ಆಗಿದೆ. ಮಿಕ್ಸಿಯ ಮುಚ್ಚಳಕ್ಕೆ ಅದನ್ನೆಲ್ಲ ಹಾಕ್ತಾ ಇದ್ದಾಳೆ. ಎಂತ ಮಗಳೇ ಇದು? ಅಂಬ. ಹಾಂ,
ಎಲ್ಲಿಗೆ ಎಲ್ಲಿಗೆ ಅದೆಲ್ಲಿಗೆ?
ತೋಜಿ ಮಾಡಲದು. ನಾವೀಗ ಪಾವ್ ಭಾಜಿಯ ಬಾಜಿಯನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಒಟ್ಟಿಗೆ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಮಿಷನ್ ಶಬ್ದ ಎಲ್ಲ ಕೇಳ್ತಾ ಇರ್ಬೋದು, ಗರ್ರ ಬರ್ರ ಅಂತೇಳಿ ಕೆಲಸ ಆಗ್ತಾ ಉಂಟಲ್ಲ ಹಾಗೆ.
ನಾನೊಂದು 3 ವಿಧದಲ್ಲಿ ಇವತ್ತು ಬಾಜಿ ಮಾಡ್ತೇನೆ ಆಯ್ತಾ. ಅದರಲ್ಲಿ ಒಂದೇ ವಿಧದ ಬಾಜಿಯನ್ನು ನಿಮಗೆ ತೋರಿಸ್ತೇನೆ. ಅಂದ್ರೆ 3 ಬಣಲೆಯಲ್ಲಿ ಮಾಡ್ತೇನೆ ಬೇರೆ ಬೇರೆ. ನನ್ನ ಮಗಳಿಗೆ ಇಲ್ಲಿ ಟೊಮೆಟೊ ಎಲ್ಲ ಕಾಣ್ತಾ ಉಂಟಲ್ಲ, ಕೊಡು ಕೊಡು ಅಂತ ಹೇಳಿ. ಸೊ ನಾವು ಬನ್ನಿ ಈಗ ಫಸ್ಟ್ ಬಾಜಿ ಮಾಡ್ಲಿಕ್ಕೆ ಶುರು ಮಾಡುವ. ಫಸ್ಟಿಗೆ ಬಾಣಲೆಗೆ ನಾನು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ ಆಯ್ತಾ. ಪಾವ್ ಬಾಜಿಗೆ ಮೇನ್ ಪರಿಮಳ ಬರ್ಲಿಕ್ಕಾಗ್ಲಿ, ಅದರ ಟೆಕ್ಸ್ಚರ್ ಬರ್ಲಿಕ್ಕಾಗ್ಲಿ ಬೆಣ್ಣೆಯೇ ಮುಖ್ಯ ಆಯ್ತಾ. ಅದರ ಪರಿಮಳ ಬರುವುದೇ ಬೆಣ್ಣೆಯಲ್ಲಿ, ನೀವು ಯಾವುದೇ ತರಕಾರಿ ಎಂಥದ್ದೇ ಹಾಕಿದ್ರು. ಸೊ ನಾನೀಗ ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾನು ಬಾಜಿ ಮಾಡಿಕೊಳ್ತಾ ಇರುವ ಕಾರಣ ಬೆಣ್ಣೆಯ ಪ್ರಮಾಣ ಕೂಡ ಹಾಗೆ ಸ್ವಲ್ಪ ಜಾಸ್ತಿ ಉಂಟಾಯ್ತಾ. ಆಮೇಲೆ ಇದಕ್ಕೆ ಇನ್ನು ಕೊಚ್ಚಿಟ್ಟಂತಹ ಈರುಳ್ಳಿಯನ್ನ ಹಾಕಿಕೊಳ್ಳುವುದು. ಈ ಈರುಳ್ಳಿಯನ್ನ ಚಂದ ಮಾಡಿ ಒಮ್ಮೆ ಫ್ರೈ ಮಾಡಿಕೊಳ್ಳುವುದಾಯ್ತಾ. ಎಷ್ಟು ಚಂದ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಅದು ಕೆಂಪಗಾಗಬೇಕು, ಅಷ್ಟು ಅದು ಫ್ರೈ ಆಗಬೇಕು. ನಾನು ಸ್ಮ್ಯಾಶ್ ಮಾಡಿಕೊಳ್ಳುವುದು ಬೇಡ ಅಂತ ಹೇಳೋ ಉದ್ದೇಶಕ್ಕೆ ಇಷ್ಟು ಸಣ್ಣ ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಚಿಕೊಂಡಿದ್ದೇನೆ ಆಯ್ತಾ. ಆ ಈರುಳ್ಳಿ ಎಲ್ಲ ಹೆಚ್ಚಿಕೊಳ್ಳುವ ಒಂದು ಸಣ್ಣ ಕೈಯಲ್ಲಿ ಎಳೆಯುವಂತಹ ಮಿಕ್ಸಿ ನಮೂನೆದೊಂದು ಬರ್ತದಲ್ಲ, ಅದರಲ್ಲಿ ನಾನು ಹೆಚ್ಚಿಕೊಂಡದ್ದು. ಸ್ಮ್ಯಾಶ್ ಮಾಡಬೇಕಾದ ಪರಿಸ್ಥಿತಿ ಬರುವುದಿಲ್ಲ ಅಂತ ಟೊಮೆಟೊವನ್ನು ನಾನು ಅದರಲ್ಲೇ ಹೆಚ್ಚಿಕೊಂಡದ್ದಾಯ್ತಾ. ತರಕಾರಿಗಳನ್ನೆಲ್ಲ ಸ್ಮ್ಯಾಶ್ ಮಾಡಿದ್ದೇನಲ್ಲ, ಹಾಗಾಗಿ ಸ್ವಲ್ಪ ಆದರೂ ಹೋಳು ಹೋಳು ಥರ ಸಿಗ್ಲಿ ಅಂತ ಹೇಳೋ ಉದ್ದೇಶಕ್ಕೆ ಈರುಳ್ಳಿಯನ್ನು ಸ್ಮ್ಯಾಶ್ ಮಾಡಿಕೊಳ್ತಾ ಇಲ್ಲ, ಹಾಗೆ ಟೊಮೆಟೊವನ್ನು ಕೂಡ. ಇನ್ನು ಇದು ಚಂದ ಕೆಂಪಗಾಗಲಿ. ಹಾಗೆ ನಾನು ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿಕೊಂಡು ಪೇಸ್ಟ್ ಮಾಡಿದ್ದೇನೆ ಒಂದು ಮಿಕ್ಸಿಯಲ್ಲಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಶುಂಠಿಯ ಬದಲು ನಾನು ಈರುಳ್ಳಿ ಹಾಕಿಕೊಂಡದ್ದಾಯ್ತಾ. ನನಗೆ ಶುಂಠಿ ಈ ಥರದ್ದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಆದರೂ ಅದು ಶುಂಠಿದೇ ಘಾಟು ಬರ್ತದೆ. ಹಾಗೆ ಏಲಕ್ಕಿ ಕೂಡ ಹಾಗೆ, ನಾವು ಮಸಾಲೆ ಐಟಮ್ ಎಲ್ಲ ಹುರಿಯುವಾಗ ಏಲಕ್ಕಿ ಹಾಕಿಕೊಂಡ್ರು ಹಾಗೆ, ಆದರೆ ಇಡೀ ಮಸಾಲೆಯನ್ನು ಅದುವೇ ಹುರಿದುಕೊಳ್ತದೆ. ಹಾಗೆ ನಾನು ಶುಂಠಿಯನ್ನು ಹೆಚ್ಚು ಈ ಥರ ಮಸಾಲೆ ಹಾಕಿ ಮಾಡುವಂಥದ್ದಕ್ಕೆ ಶುಂಠಿ ಹಾಕ್ಕೊಳ್ಳೋದಿಲ್ಲ, ಅದು ಅದರದ್ದೇ ಘಾಟು ತಗೊಳ್ತದೆ ಅಂತ ಹೇಳುವ ಉದ್ದೇಶಕ್ಕೆ. ಹಾಗೆ ನಾನಿದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಬೇಯಿಸಿದ ತರಕಾರಿಗಳಿಗೆಲ್ಲ ಹಾಕಿಕೊಂಡ ಕಾರಣ ಇದಕ್ಕೆ ಜಾಸ್ತಿ ಉಪ್ಪು ಹಾಕ್ತಾ ಇಲ್ಲ. ಸ್ವಲ್ಪ ಇದಕ್ಕೆ ಉಪ್ಪು, ಈ ಈರುಳ್ಳಿಗೆ ನೆಕ್ಸ್ಟ್ ಟೊಮೆಟೊ ಹಾಕುವಾಗ ಅದಕ್ಕೆಲ್ಲ ಉಪ್ಪು ಹಿಡಿದುಕೊಳ್ಳಿ ಅಂತ ಹೇಳುವ ಕಾರಣಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ ಅಷ್ಟೇ. ಟೊಮೆಟೊ ಹಾಕ್ಕೊಂಡಿದ್ದೇನೆ, ಇದನ್ನು ಸಹ ಚಂದ ಬೇಯಲಿಕ್ಕೆ ಬಿಡೋದು. ಈಗ ಮಾಡುವಾಗ ಹೇಗಿರ್ತದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಆ ಅಡಿಗೆಗೆ ಬೇಕಾದ ಪರಿಕರಗಳು, ಪದಾರ್ಥಗಳು ಅದೇ ಇರ್ತದೆ ಆಯಿತಾ. ಇಲ್ಲಿ ಈ ಕಡೆ ದೇವರಿಗೆ ನೈವೇದ್ಯಕ್ಕೆ ಅನ್ನ ಬೇಯ್ತಾ ಉಂಟು.
ಟೊಮೆಟೊ ಎಲ್ಲ ಬೆಂದ ನಂತರ ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋದು. ಬೆಣ್ಣೆ ಹಾಕಿ ಆದ ನಂತರ ಸ್ವಲ್ಪ ಅರಶಿನವನ್ನು ಹಾಕಿಕೊಳ್ಳೋದು. ಖಾರಕ್ಕೆ ಮೆಣಸಿನ ಹುಡಿಯನ್ನು ಹಾಕಿಕೊಳ್ಳೋದು. ನಂತರ ಸ್ವಲ್ಪ ಗರಂ ಮಸಾಲ ಹಾಗೂ ಪಾವ್ಭಾಜಿ ಮಸಾಲವನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವುದು. ಎಲ್ಲವನ್ನು ಕೂಡ ಚೆಂದ ಮಿಕ್ಸ್ ಮಾಡಿ ಆದ ನಂತರ ಒಂದು ಸ್ವಲ್ಪ ಬೇಯಲಿಕ್ಕೆ ಬಿಡೋದು. ಈ ಥರ ಬೇಯಲಿಕ್ಕೆ ಅದು ಬಿಡುವಾಗ ಸ್ವಲ್ಪ ನೀರನ್ನು ಕೂಡ ಸೇರಿಸಿಕೊಳ್ಳೋದು. ಆನಂತರ ಅದೆಲ್ಲ ಮಸಾಲೆ ಪರಿಮಳ ಬರುವಲ್ಲಿಯವರೆಗೆ ಕಾದು ನಾವು ಆಗಲೇ ಸ್ಮ್ಯಾಶ್ ಮಾಡಿಟ್ಟುಕೊಂಡಂತಹ ಎಲ್ಲ ತರಕಾರಿಗಳನ್ನು ಹಾಕಿಕೊಂಡು, ಸ್ಮ್ಯಾಶ್ ಮಾಡಿರ್ತೇವಲ್ಲ ಅದನ್ನೆಲ್ಲ ಹಾಕಿಕೊಂಡು ಚೆನ್ನಾಗಿ ಸೌಟನ್ನು ತಿರುಗಿಸಿಕೊಳ್ಳೋದು. ಎಲ್ಲ ಮಸಾಲೆಗಳು ಚೆಂದ ಮಿಕ್ಸ್ ಆಗಬೇಕು. ಆಮೇಲೆ ಬೇಕಾದಷ್ಟು ಪ್ರಮಾಣದಲ್ಲಿ, ತೀರಾ ನೀರು ಆಗದಂತೆ ಗಟ್ಟಿಯಾಗಿಯೂ ಇರದಂತೆ ನೋಡಿಕೊಂಡು ನೀರನ್ನು ಸೇರಿಸಿಕೊಳ್ಳೋದು. ಇಷ್ಟು ನಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟನ್ನೆಲ್ಲ ಹಾಕಿಕೊಂಡು ಚಂದ ಕುದಿಲಿಕ್ಕೆ ಬಿಡೋದು. ಬೇಕಾದ ಪಕ್ಷದಲ್ಲಿ ಉಪ್ಪನ್ನು ಸೇರಿಸಿಕೊಳ್ಳೋದು. ಬೇಕಾಗುವುದಿಲ್ಲ, ಯಾಕಂತ ಹೇಳಿದರೆ ನಾವು ತರಕಾರಿಗೆ ಮತ್ತು ಆಗ ಈರುಳ್ಳಿಗೆಲ್ಲ ಹಾಕಿಕೊಂಡ ಕಾರಣ ಕೆಲವೊಮ್ಮೆ ಬೇಕಾಗುವುದಿಲ್ಲ. ಬೇಕಾದ ಪಕ್ಷದಲ್ಲಿ ನೋಡಿಕೊಂಡು ಹಾಕೋದು. ಇನ್ನು ಇದು ಚಂದ ಕುದಿಬೇಕಾಯ್ತಾ. ಇದೆಲ್ಲ ಕುದೀತು ಅಂತ ಹೇಳುವಾಗ ಸ್ವಲ್ಪ ಮೇಲೆಯಿಂದ ಬೆಣ್ಣೆ ಹಾಕ್ಕೊಳ್ಳೋದಾಯ್ತಾ. ಆಮೇಲೆ ಏನು ಅಂತ ಹೇಳಿದರೆ ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಅದಿದ್ದರೂ ಅದನ್ನೆಲ್ಲ ಹಾಕ್ಕೊಳ್ಬೋದು. ನಾನು ಅದೆರಡು ಇಲ್ಲದ ಕಾರಣ ಹಾಕ್ಕೊಳ್ತಾ ಇಲ್ಲ ಅಷ್ಟೇ. ಇದಾದರೆ ಪಾವ್ ಭಾಜಿಯ ಗಸಿ ಸಿದ್ಧಾಗ್ತದೆ, ಬಾಜಿ ಸಿದ್ಧಾಗ್ತದೆ. ಕೊಡ್ತೆ. ಕರೆಕ್ಟ್ ಪಾವ್ ಭಾಜಿ ರೆಡಿ ಆಗುವಷ್ಟೊತ್ತಿಗೆ ಅತ್ತಿಗೆ ಅವರು ಬಂದ್ರು ಆಯ್ತಾ. ಇವರಿಗೋಸ್ಕರವೇ ಮಾಡಿದ್ದು ಆಯ್ತಾ. ಅದಕ್ಕಿಂತ ಮುಖ್ಯವಾಗಿ ಏನು, ಅದಕ್ಕೂ ಇದಕ್ಕೂ ಮಿಕ್ಸ್ ಮಾಡಬೇಡ, ಒಂದು ಬೆಣ್ಣೆ ಹಾಕಿದ್ದು ಒಂದು ಬೆಣ್ಣೆ ಹಾಕದ್ದು. ಹಾಂ ಆಯ್ತಾ. ಈಗ ಏನು ಅಂತ ಹೇಳಿದರೆ, ನಿನ್ನೆ ನಾವು ಪೇಟೆಗೆ ಹೋಗಿದ್ದೆ ಅಂತ ಹೇಳಿದಲ್ಲ, ಆ ಕತ್ತಲೆಲ್ಲ ಹೋಗ್ತಾ ಇದ್ದಾನೆ, ಲೈಟ್ ಹಾಕ್ತಾನೆ. ಹೋಗಿದ್ದೆ ಅಂತ ಹೇಳಿದಲ್ಲ, ಅಲ್ಲಿ ಇವನಿಗೆ ಮತ್ತು ಇವನ ಭಾವನಿಗೆ ಒಂದು ಆಟ ಸಾಮಾನು ತಗೊಂಡಿದ್ದೇವೆ, ಚಾಕ್ಲೇಟ್ ವಿತ್ ಆಟ ಸಾಮಾನು. ಇಲ್ಲಿ ನೋಡಿ, ಒಂದು ನಿಮಿಷ, ಹೇಗೆ ತಿರುಗಿಸೋದೋಳಿ ತೋರಿಸು. ಆ ಥರ ತಿರುಗಿಸಿದಾಗ ಮೇಲೆ ಅದರ ರೆಕ್ಕೆಯಲ್ಲಿ ಲೈಟ್ ಬರ್ತದೆ. ಇವನಿಗೊಂದು ಇವನ ಭಾವನಿಗೊಂದು ತಗೊಂಡದ್ದು. ನಿನ್ನೆ ತೆಗೆದಿಟ್ಟಿದ್ದೇನೆ, ಯಾಕಂತ ಹೇಳಿದ್ರೆ ಇದನ್ನು ಹಾಳು ಮಾಡಿದರೆ ಮತ್ತೆ ಜಗಳ ಶುರು ಆಗ್ತದೆ ಅಂತ ಹೇಳಿ. ಹಾಯ್ ಹಾಯ್ ಬಾವೆಂತ ಮೂಡ್ ಅಪ್ಸೆಟ್ ಮೋಡ ಮಳೆಯಾ ಯಾಬ. ಹಾಯ್, ಚಂದ ಇದ್ದ? ಚಂದ ಇದ್ದ?
ಚಾಕ್ಲೇಟ್ ತಿಂತೆ ಈಗ.
ಈಗಲ್ಲ ಮತ್ತೆ.
ಸೊ ಬಾಜಿ ಮೂರು ರೀತಿಯಲ್ಲೂ ಸಿದ್ಧವಾಗಿದೆ. ಇದು ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ, ಇದಕ್ಕೆ ಬೆಣ್ಣೆ ಹಾಕಲಿಲ್ಲ, ಬೆಣ್ಣೆ ಹಾಕದೆ ಮಾಡಿದ ಬಾಜಿ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಈ ಬಾಜಿಯಲ್ಲಿ. ಒಟ್ಟು ಮೂರು ರೀತಿಯಲ್ಲಿ ಬಾಜಿ ಸಿದ್ಧ ಆಯಿತು ಪಾವಿಗೆ ಹಾಕಿ ತಿನ್ನಲಿಕ್ಕೆ. ಇಷ್ಟನ್ನು ಮಾಡಲಿಕ್ಕೆ ಬೆಳಗ್ಗೆಯಿಂದಲೇ ಶುರು ಮಾಡಿದ್ದೇನೆ. ಮಧ್ಯಾಹ್ನ 1 ಗಂಟೆ ಆಗುವಾಗ ಎಲ್ಲವೂ ಆಯಿತು. ನನ್ನ ಅತ್ತೆ ಹೇಳೋದಾಯ್ತು, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕಾ, ಹೋಟ್ಲಿಗೆ ಹೋಗಿ ತಿನ್ಲಿಕ್ಕೆ ಆಗೋದಿಲ್ವಾ ಅಂತ. ಬೆಳಗ್ಗೆಯಿಂದಲೇ ಶುರು ಮಾಡಿ ಅದನ್ನು ಜಪ್ಪಿಕೊಂಡು ಬೇಯಿಸಿಕೊಂಡು ಸಾಕು ಸಾಕಾಗಿ ಹೋಗ್ತದೆ. ಆದರೆ ಎಂತ ಅಂತ ಹೇಳಿದ್ರೆ, ಮನೆಗೆ ಎಲ್ಲರೂ ಬರುವಾಗ ಏನಾದರೂ ಮಾಡಿ ತಿನ್ನೋದೊಂದು ಖುಷಿ ಅಂತ ಲೆಕ್ಕ. ಅದಕ್ಕಿಂತ ಹೆಚ್ಚು ಅವರು ತಿಂದಾದ ನಂತರ ಹಾ ಸೂಪರ್ ಆಗಿದೆ ಅಂತ ಹೇಳ್ತಾರಲ್ಲ, ಆಗ ಆಗೋ ಸ್ಯಾಟಿಸ್ಫ್ಯಾಕ್ಷನ್ ಉಂಟಲ್ಲ ಈ ಮನಸ್ಸಿಗೆ, ಎಲ್ಲಿ ಕೊಟ್ಟರು ಸಿಗೋದಿಲ್ಲ ಆ ಸ್ಯಾಟಿಸ್ಫ್ಯಾಕ್ಷನ್. ಅದಕ್ಕಿಂತ ಹೆಚ್ಚು ಮತ್ತು ಒಂದೇನು ಅಂತ ಹೇಳಿದರೆ, ನನಗೆ ಅಡುಗೆ ಮಾಡೋದು ಅಂತ ಹೇಳಿದರೆ ಇಷ್ಟ, ಏನಾದರೂ ಮಾಡಿಕೊಂಡಿರೋದು ತಿಂದುಕೊಂಡಿರೋದು ಅಂತ ಹೇಳಿದರೆ ಇಷ್ಟ. ಹಾಗಾಗಿ ಮಾಡ್ತೇನೆ ಅಷ್ಟು ಬಿಟ್ಟರೆ ಬೇರೆ ಅಂತೆಲ್ಲ. ಬಟ್ ಅತ್ತೆ ಹೇಳ್ತಾರಲ್ಲ ಯಾಕೆ ಕಷ್ಟಪಡೋದು ಅಂತ, ಹಾಗೊಮ್ಮೆ ಹೌದು ಅಂತ ಕಾಣ್ತದೆ. ಇದನ್ನು ಲಾಂಗ್ ಪ್ರೊಸೆಸ್ ಹೋಗುವಾಗ ಮಾಡಿ ಆಗಿ ತಿಂದಾಗ ಸಮಾಧಾನ ಸಿಗ್ತದಲ್ಲ, ಆಗ ಉಫ್ ಅಂತ ಆಗ್ತದೆ. ಆಮೇಲೆ ಅತ್ತೆ ಮಾವ ಎಲ್ಲ ಹೊರಗೆ ಹೋಗಿ ತಿನ್ನೋದು ಅಂತಲೇ ಇಲ್ಲ, ಮನೆಯಲ್ಲಿ ಮಾಡಿದರೆ ಅವರಿಗೂ ಸಿಗ್ತದಲ್ಲ ಇಂಥದ್ದೆಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಇಲ್ಲಿ ಮಾವ, ಅಳಿಯ, ಬಾವ ಎಲ್ಲ ಗೊತ್ತಿಲ್ಲದೆ ಮ್ಯಾಚಿಂಗ್ ಸೀರೀಸ್ ಆಗಿದೆ. ಹಾಗೆ ಅವರನ್ನು ಕೂತ್ಕೊಳ್ಳಿಸಿ ನಾವೊಂದು ಫೋಟೋ ತೆಗೆದದ್ದು. ಪುಟ್ಟತ್ತೆ, ಮಕ್ಕಳ ಪುಟ್ಟತ್ತೆ ಎಂತ ಮಾಡಿ ತಂದಿದ್ದಾಳೆ ಗೊತ್ತುಂಟಾ?
ಮಾಡಿ ಮಾಡಿ.
ಅವಳು ಅವಳ ಮನೆಯಿಂದ ಕೇಕ್ ಮಾಡಿ ತಂದಿದ್ದಾಳೆ.
ಅದಕ್ಕೆ ಜನರನ್ನು ನೋಡಿ ಹೇಗೆಲ್ಲ ಸುತ್ತುವರೆದಿದ್ದಾರೆ ಅಂತ.
ಹೌದು, ಯಾ ಬಂದ್ರು ಬಂದ್ರು, ಇಡೀ ಸೈನ್ಯವೇ ಎತ್ತಿಕೊಂಡಿತ್ತು ನೋಡಿ. ಅದಕ್ಕೆ ಹೇಳುದು ಮನೆ ತುಂಬಾ ಜನ ಇರಬೇಕು, ತಿನ್ಲಿಕ್ಕೆ ಹೊಟ್ಟೆ ತುಂಬಾ ಏನಾದ್ರೂ ಇರ್ಬೇಕು ಅಂತ, ಆಗ ಗಮ್ಮತ್ತಾಗ್ತದೆ.
ಬಿಡಿ ಬಿಡಿ, ಇನ್ನು ತುಂಡು ಮಾಡು.
ಸಿ ಒಕ್ಕಿ ಒಕ್ಕಿ ತಿನ್ನಡಿಂಗ ಕಟ್ ಮಾಡಿ ಕೊಡ್ತೇನೆ ಹೋದೆ ಅದ. ವಾ, ಅತ್ಯದ್ಭುತ ರುಚಿ. ನಮ್ಯ ಹೋಪ ತುಂಡು ಮಾಡುವ ಅದರ.
ಕೇಕ್ ಕಟ್ ಮಾಡಿ ನೋಡಿ ಎಲ್ಲರೂ ಸೇರಿ ಹೋಗಿ.
ನೋಡ, ಪುಟ್ಟತ್ತೆ ಕಟ್ ಮಾಡಿ ಕೊಡಿ.
ಹಾ, ಹೋಗ ಅವ್ರ ತುಂಡು ಮಾಡು.
ಆ ಪುಟ್ಟಕ್ಕ ಕಟ್ಟು ಮಾಡ್ತಾಳೆ.
ಪುಟ್ಟ
ಕಡಿ ಕಡಿ ತಾತ ಕಟ್ ಮಾಡಿ.
ಇದು ಹೋಮ್ ಮೇಡ್ ಕೇಕ್ ಆಯ್ತಾ? ಇದು ಎಂತ ಚಾಕ್ಲೇಟ್ ಕೇಕಾ ಪುಟ್ಟತ್ತೆ?
ಆರ್ ಬರ್ತಡೆ ಇಂದು ಚಾಕ್ಲೇಟ್ ಬಿಸ್ಕೆಟ್ ಅದಾ.
ಹಾ,
ಚಾಕ್ಲೇಟ್ ಬಿಸ್ಕೆಟ್ ಯಾವುದು ಓರಿಯೋವಾ?
ಯಾವ್ದೊಂದು ಚಾಕ್ಲೇಟ್.
ಯಾವುದೋ ಒಂದು ಬಿಸ್ಕೆಟ್ ಕ್ರೀಮನ್ನೆಲ್ಲ ಮೇಲೆ ಡೆಕೋರೇಷನ್ ಮಾಡಿದ್ದಾರೆ.
ಕಾವ್ಯ.
ಹಾಗೆ ಇದು ಮಿಲ್ಕ್ ಮೇಡಾ?
ಯಾವ ಚಾಕ್ಲೇಟ್ ಅಮ್ಮ ಇದು?
ವೈಟ್ ಚಾಕ್ಲೇಟ್ ನೀರು ಮಾಡಿ ಹಾಕಿದ್ದ Chocolate cake.
ಕೇಕ್ ಯಾವ ಕೇಕ್? ಮತ್ತೆ ಇದೆಂತ ಹಾಕಿದ್ದು?
ಅದು ಕ್ರೀಮ್.
ಅದದು ಹಾಕಿ ಚಿಕ್ಕಮ್ಮ, ಅದಕ್ಕೆ ಕ್ರೀಮ್ ಹಾಕಿದ್ದಾರೆ ಮೇಲೆ. ಆ ಬೆಳಿದೊಂದು ಇರ್ತಲ್ಲ, ಅದು ನೀರಾದ್ದದ.
ಕಾವ್ಯ ನಿನ್ನ ಬರ್ತಡೆಯಾ ಅಲ್ಲ.
ಆ ಬೆಳಿದು ನಾವು ತಿಂಬಾಗ ಇರ್ತಲ್ಲ, ಅದು ನೀರಾದ್ದದು.
ನೋಡಿ ಗೌಜಿ, ನೋಡಿ ಗೌಜಿ.
ಹೋಗಿ ಹೋಗಿ ಹೆರ ಹೋಗಿ.
ಹೆರ ಹೋಗಿ ನಾನು ಇಲ್ಲಿ ನೆಮ್ಮದಿಯಲ್ಲಿ ಕಾಫಿ ಮಾಡ್ತೇನೆ ಅಂತ ಅತ್ತೆ.
ಹೆರ ಹೋಗಿ ನೋಡ.
ಮಾಡಿ ತಂದದ್ದು ನಾನು ಕಟ್ ಮಾಡಿ ತಿನ್ನಿ ನೀವು ಅಂತ ಪುಟ್ಟತ್ತೆ. ಇನ್ನು ಅಲ್ಲ, ಇನ್ನು ರೀಸೆಂಟ್ ಬರ್ತ್ಡೇ ಇಪ್ಪದು ಪುಟ್ಟತ್ತೆದೆ.
ಅಲ್ಲ, ಯಾವಾಗಲೂ ನಿಂಗಳ ಬರ್ತಡೇ ಮಾಡುದಲ್ಲ, ಅಜ್ಜಿಯ ಬರ್ತಡೇ ಮಾಡ್ತಿಲ್ಲ, ಹಂಗ ಅಜ್ಜಿ ಕಟ್ಟು ಮಾಡಿಕಪ್ಪ.
ಎಂತದು ಎಂತದು? ಮುಖ ತೋರಿಸಿ. ಬರ್ತ್ಡೇ.
ಹ್ಯಾಪಿ ಬರ್ತ್ಡೇ ಪುಟ್ಟತ್ತೆ.
ಬಚಾವ್. ಹ್ಯಾಪಿ ಬರ್ತ್ಡೇ ಪುಟ್ಟತ್ತೆ. ಪುಟ್ಟತ್ತೆ ಬರ್ತ್ಡೇ ಇನ್ನು 1.25 ತಿಂಗಳಲ್ಲಿ ಉಂಟು.
ಎಲ್ಲರೂ ಬರ್ತಡೆ.
ಅಜ್ಜಿ, ಅಜ್ಜ, ದೊಡ್ಡತ್ತೆ, ದೊಡ್ಡ ಮಾವ, ಪುಟ್ಟಕ್ಕ,
ದೊಡ್ಡತ್ತೆ, ಪುಟ್ಟಕ್ಕ,
ಪುಟ್ಟಣ್ಣ,
ಪುಟ್ಟಣ್ಣ, ನಂದ,
ನಂದ, ಸೋದರ ಮಾವ,
ಅಪ್ಪ,
ಅತ್ತೆ,
ಅಪ್ಪ ಅಂತ. ವಿಡಿಯೋಗ್ರಾಫರ್ ಮರ್ಯಾದೆ ಹೊತ್ತು ಅದ ಇದು ಪ್ಲೇಟ್
ಕಟ್ಟು ಮಾಡಿ ಅಂತಲ್ಲ.
ಕಟ್ ಮಾಡಿ ಎಂತ ಮಗಳೇ, ಎಂತ ಬೇಕು? ನೋಡಿ, ದೂರ ಕುರಿ, ದೂರ ಕುರಿ ಅಂದ್ರೆ ಎಂತ ಬೇಕು ನಿನಗೆ? ಎಂತ ಬೇಕು ಈಗ? ಎಂತ ಬೇಕು?
ಅದು ಕೊಡು. ಗಂಡಸರ ಪಂಕ್ತಿ, ಮಕ್ಕಳ ಪಂಕ್ತಿ ಎಲ್ಲ ಆಯಿತು. ಈಗ ನಮ್ಮದು ಹೆಮ್ಮಕ್ಕಳ ಪಂಕ್ತಿ. ನಮ್ಮ ಹವ್ಯಕದಲ್ಲಿ ಹೇಳಿದ್ದಾರೆ ಹೆಂಗಸರ ಪಂಕ್ತಿಯಲ್ಲಿ ನಾವಿದ್ದೇವೆ ಆಯ್ತಾ. ಅಲ್ಲಿ ಗಂಡಸರಿಗೆ ಮಕ್ಕಳನ್ನು ಜವಾಬ್ದಾರಿ ಕೊಟ್ಟು ಬಿಟ್ಟಿದ್ದೇವೆ. ಅತ್ತಿಗೆಯರಿಬ್ರು ತಿನ್ಲಿಕ್ಕೆ ಶುರು ಮಾಡಿದ್ರು, ಅತ್ತೆ ಹಾಲು ಕಾಸಿ ಬಂದರು. ನಾವಿನ್ನೂ ಒಟ್ಟಿಗೆ ಕೂತು ಊರ ಪಟ್ಟಾಂಗೆಲ್ಲ ಹಾಕಿಕೊಂಡು ತಿನ್ನೋದು. ಈಗ ಪಾವ್ಭಾಜಿ ಹೇಗಾಗಿದೆ ತಿಂದವ್ರು ಹೇಳಿ.
ಸೂಪರ್ ಆಗಿದೆ. ಸೂಪರ್.
ಸೂಪರ್ ಆಯ್ತಾ? ಇನ್ನು ನಾವು ತಿನ್ನೋದು ಹೇಗಾದರೂ ಸೂಪರ್ ಆಗಿರ್ತದೆ, ನಮ್ಮ ವಾಪಸ್ ಹೇಳಲಿಕ್ಕಿಲ್ಲ, ಇನ್ನು ಗಬಾಯಿಸೋದಷ್ಟೇ. ಇದೇ ದಿನಕ್ಕಾಗಿ ಮತ್ತೆ ಎರಡನೇ ಬಾರಿ ಕುನಾಫಾ ಚಾಕ್ಲೇಟ್, ಪಿಸ್ತಾಶಿಯೋ ಕುನಾಫಾ ಚಾಕ್ಲೇಟ್ ಮಾಡಿದ್ದೆ ಆಯಿತಾ. ಇದನ್ನು ಮಾತ್ರ ನಾನು ಶುಕ್ರವಾರ ಮಾಡಿದ್ದು. ಎಲ್ಲರೂ ಬಂದ ನಂತರ ಹಂಚುವ ಅಂಥೇಳಿ ಹಾಗೆ ಇಟ್ಟಿದ್ದೆ. ಆದರೆ ಅದರಲ್ಲಿ 2 ಪೀಸ್ ಈಗಾಗಲೇ ಉದ್ಘಾಟನೆ ಆಗಿ ಹೋಗಿತ್ತು. ಈ ಬಾರಿ ನಾನು ಪ್ಲೇನ್ ಪಿಸ್ತಾ ಹಾಕಿ ಮಾಡಿದ್ದು, ರೋಸ್ಟೆಡ್ ಆ್ಯಂಡ್ ಸಾಲ್ಟೆಡ್ ಹಾಕಿ ಮಾಡಿದ್ದಲ್ಲ. ಹಾಗಾಗಿ ಉಪ್ಪು ಟೇಸ್ಟ್ ಇರಲಿಲ್ಲ, ಸ್ವಲ್ಪ ಉಪ್ಪು ಟೇಸ್ಟ್ ಇರಲಿಲ್ಲ. ಒಳ್ಳೆಯದಾಗಿದೆ.
ಈಚೆ ಎದುರು ಬಾ, ಅತ್ತೆ.
ನಾವೀಗ ಬಂದಿದ್ದೇವೆ ಸು ಫ್ರಮ್ ಸೋ ಮೂವಿಗೆ ಆಯ್ತಾ. ಇಲ್ಲಿದ್ದಾರೆ ನೋಡಿ ಎಲ್ಲ. ಇನ್ನು ನನ್ನ ಗಂಡೊಬ್ರು ಜಾಯಿನ್ ಆಗ್ಲಿಕ್ಕೆ ಬಾಕಿ. ಇಷ್ಟರವರೆಗೆ ಭಾರತ್ ಮಾಲ್ ಅಲ್ಲಿ ಇಷ್ಟು ಪಾರ್ಕಿಂಗ್ ರಶ್ ಆಗಿರ್ಲಿಲ್ಲ ಅಲ್ಲ ಅಣ್ಣ? ರೋಡ್ ಕೂಡ ಬ್ಲಾಕ್, ಇಡೀ ರೋಡ್ ಸೈಡ್ ಅಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ನಮಗೆ ಪುಣ್ಯಕ್ಕೆ ಭಾರತ್ ಮಾಲ್ ಒಳಗಡೆ ಪಾರ್ಕಿಂಗ್ ಸಿಕ್ಕಿದೆ. ಆದ್ರೆ ಮಳೆ ತೆಗೆದುಕೊಂಡು ಬಂದದ್ದು ನಾವು, ಆಯ್ತಾ? ಅಂತೂ ಒಂದು ಮಟ್ಟಿಗೆ ನಮಗೆ ಸಿಕ್ಕಿತ್ತು ಪಾರ್ಕಿಂಗಿಗೆ ಜಾಗ. ಕಂಪ್ಲೀಟ್ ಅಂತಲ್ಲ, ಮಾಲಿನ ಹೊರಗಿನ ಸರೌಂಡಿಂಗ್ಸ್ ಫುಲ್ ರಶ್, ಇಡೀ ಸಿನಿಮಾ ಥಿಯೇಟರ್. ನಾವು ಇದೇ ಮೂವಿಗೆ ಬಂದದ್ದಾಯ್ತಾ, ಸು ಫ್ರಮ್ ಸೋ ಮೂವಿಗೆ. ನೋಡಬೇಕು, ರಿವ್ಯೂ ಎಲ್ಲ ಒಳ್ಳೇದುಂಟು ಅಂತ ಹೇಳಿ ಹೇಗೂ ಫ್ಯಾಮಿಲಿ ಇದ್ದೇವಲ್ಲ, ಹೋಗುವ ಅಂತ ಬಂದೆವು. ಮಾಲ್ ಒಳಗೆ ಹೋಗ್ಲಿಕ್ಕೆ ಒಳ್ಳೆ ರಶ್ ಉಂಟು ನೋಡಿ. ಈಗ ಒಂದು ಸಿನಿಮಾ ಬಿಟ್ಟು ಎಲ್ಲ ಹೊರಗೆ ಬಂದ ಕಾರಣ ನಮಗೆ ಸ್ವಲ್ಪ ಫ್ರೀ ಅನ್ನಿಸ್ತಾ ಉಂಟು. ನಮ್ಮದು 7:15ರ ಶೋ. ಅಂತೂ ಒಂದು ಇವತ್ತಿನ ಕಂಪ್ಲೀಟ್ ಡೇ ಒಂದು ಗಮ್ಮತ್ತಿನ ಡೇ ಆಯಿತಾ ನಮ್ಮದು. ಬೇಕಾದಷ್ಟು ಜಾಲಿ ಮಾಡಿದೆವು, ಮಾತಾಡಿದೆವು, ತಿಂದೆವು. ಈಗ ಫೈನಲಿ ಮೂವಿ ಟೈಮ್. ಮನೆಗೆ ಬಂದು ಊಟ ಮಾಡಿ ಎಲ್ಲ ಆಯಿತು. ಗಂಟೆ ಈಗ 10:30 ಕಳೀತು. ಮೂವಿ ಭಾರಿ ಒಳ್ಳೆದಿತ್ತು. ಫುಲ್ ನಗು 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 ಅಷ್ಟೇ ಇದ್ದದ್ದು ಆ ಮೂವಿಯಲ್ಲಿ. ಆಮೇಲೆ ನಗುವುದಕ್ಕೆ ಏನು ಡಬಲ್ ಮೀನಿಂಗ್ ಜೋಕ್ಸ್ ಆ ಥರ ಏನೂ ಇರಲಿಲ್ಲ. ಮಾಮೂಲಿ ಒಂದು ಕಾಮಿಡಿ ವಿಷಯಗಳೇ ಇದ್ದದ್ದು. ಒಳ್ಳೆಯದಿತ್ತು ಸಿನಿಮಾ, ಖಂಡಿತ ನೋಡಬಹುದು. ಸು ಫ್ರಮ್ ಸೋ ಅಲ್ಲ, so from Su, Sulochana from Someshwara, Su from So, correct, Su from So movie ಒಳ್ಳೆದಿತ್ತಾಯ್ತಾ. ರಾತ್ರಿ ಆಯಿತು. ಇವತ್ತಿನ ಇಡೀ ದಿನ ಗಮ್ಮತ್ತಲ್ಲಿ ಮುಗ್ದು ಹೋಯಿತು. ಮಕ್ಕಳಿಬ್ಬರು ನಿದ್ದೆ, ಇನ್ನು ನಾನು ಒಮ್ಮೆ ಫ್ರೆಶ್ ಅಪ್ ಆಗಿ ಮತ್ತೆ ಮಲ್ಕೊಳ್ಳೋದಾಯ್ತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.